ಹಲೋ.
ಸರ ಹೇಳ್ರಿ.
ಸರ್, ಇದು ಫೋಟೋಸ್ಗಳು ಕಳಿಸ್ಕೊಟ್ಟಿದ್ರೆ.
ಹಾಂ ಸರ್, ಕಳ್ಸಿದ್ರಿ.
ಏನು ವರ್ಕ್ ಮಾಡಿರೋದು, ನೀವೇನೋ ಮಾಡಿರೋದು?
ನಮ್ದು welding ವರ್ಕ್ ಐತಿ ಸರ. ಯಾವುದೇ ಥರ ಅಲ್ಲಿ welding ವರ್ಕ್, ಶೆಡ್ಡಿನ ವರ್ಕ್ ಮಾಡ್ತೇವೆ ಸರ್.
ಯಾವುದೇ ಥರ ಸೆಟ್ ಬೇಕಾದ್ರೂ ಮಾಡ್ಕೊಡ್ತೀರಾ?
ಹಾಂ, ಯಾವುದೇ ಥರ ಅಲ್ಲಿ ನಾವು ಶೆಡ್ಡಿನ ವರ್ಕ್ ಮಾಡ್ತೇವೆ ಸರ್.
ಈ ಮನೆಗೆ ಏನು ಮಾಡಲ್ವಾ ಅದು?
ಯಾವ್ದು ಸರ್?
ಮನೆ ವರ್ಕ್ಗಳೇನು ಮಾಡಲ್ವಾ, ಹೋಮ್ ವರ್ಕು?
ಹೆಂಗೆ ಸರ್?
ಅಂದರೆ ಮನೆಗಳಿಗೆ ಶೆಡ್ ಆಗೋದು, ಆ ರೀತಿ ಏನು ಮಾಡ್ಕೊಡಲ್ವಾ?
ಅದ ಮನಿಗಳದಲ್ಲಿ ಮತ್ತು ದೊಡ್ಡ ಗೋಡನ್ ಅಲ್ಲಿ.
ಹಾಂ ಹಾಂ ಗೋಡನ್ಗಳು, ಮನೆಗಳು.
ಹಾಂ, ಯಾವುದೇ ಥರ ಅಲ್ಲಿ ಸರ್ ನಾವು ಮಾಡ್ಕೊಡ್ತೇವೆ ರೀ.
ಗಾಡಿಗಳಿಗೂ ಮಾಡ್ತೀರಾ ಆ ರೀತಿ?
ಗಾಡಿಗಳ್ದು ಮಾಡ್ತೇವೆ ಸರ್, ಅದು ಅಂಗಡ್ಯಾಗ ಮಾಡ್ತೇವೆ. ನಮ್ದು ವರ್ಕ್ ಶಾಪ್ ಐತ್ರಿ ಇಲ್ಲಿ.
ಹಾಂ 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 ವರ್ಕ್ಶಾಪು.
ಹಾಂ ರೀ, ಅಂಗಡಿ ಐತ್ರಿ.
ಹ್ಞೂ ಹ್ಞೂ
ಅಂಗಡ್ಯಾಗ ಅದು ಟೆಂಪ್ರರಿ ಮಾಡ್ತೇವ್ರಿ ನಾವು.
ಟೆಂಪ್ರರಿ ಮಾಡ್ಕೊಡ್ತೀರಾ?
ಹಾಂ ರೀ.
ನೀವು ಮೇನಾಗಿ ಮಾಡೋದು ಮನೆಗಳದ್ದು ಮತ್ತು ಗೋಡನ್ಗಳದ್ದು?
ಹಾಂ ರೀ, ಯಾವುದೇ ಥರ ಅಲ್ಲಿ ಮನಿದಾಲಿ ಮತ್ತು ಆಡಿನ ಶೆಡ್ ಅಲ್ಲಿ, ಗೋಡನ್ ಅಲ್ಲಿ ಮತ್ತು ಯಾವುದೇ ಥರ ಅಲ್ಲಿ ದೊಡ್ಡದು ಗೋಡನ್ ಅಲ್ಲಿ
ಹ್ಞೂ ಹ್ಞೂ
welding ವರ್ಕ್ ಮಾಡ್ತೇವೆ ಸರ್.
ಇದು ಎಲ್ಲಾದ್ರು ಎಲ್ಲಿ ಮಾಡ್ತೀವಿ ಲೊಕೇಶನ್ ಸರ್, ಎಲ್ಲಿ ಮಾಡೋದು ನೀವು ಇದು?
ಲೊಕೇಶನ್ ಸರ್ ನಮ್ದು ಬಿಜಾಪುರ ಜಿಲ್ಲಾ ರೀ. ನಾವು 300 ಕಿಲೋಮೀಟ್ರ್ ಎಲ್ಲಿ ಬೇಕಾದ್ ಹೋಗ್ತೇವೆ ರೀ.
ಒಂದು 300 ಕಿಲೋಮೀಟ್ರ್ ಸರೌಂಡು?
ಹಾಂ ಹಾಂ, 300 ಕಿಲೋಮೀಟ್ರ್.
ಸರೌಂಡ್ 300 ಕಿಲೋಮೀಟರ್ ಎಲ್ಲಾರು ಮಾಡ್ಕೊಡ್ತೀರಾ?
ಹಾಂ, ಎಲ್ಲಿದ್ರು.
ನಿಮಗೆ ಫೋನ್ ನಂಬರ್ ತಗೊಂಡು ಫೋನ್ ಮಾಡಿದ್ರೆ?
ಹಾಂ, ದೊಡ್ಡ ಇದ್ದು ಅಂದ್ರೆ ಹೋಗ್ತೇವ್ರಿ ಸರ್. ಭಾಳ ಸಣ್ಣ ಇದ್ದು ಅಂದ್ರೆ 300 ಕಿಲೋಮೀಟ್ರ್ ಹೋಗೋದಿಲ್ಲ ರೀ.
ಹೌದಾ?
ಹಾಂ ರೀ.
ಇದು ಮೆಟೀರಿಯಲ್ಸ್ ನೀವೇನು ತಗೊಂಡು ತಗೋತೀರಾ?
ನಮ್ದು ಬರೀ ಮಾಡೋದು ಅಮೌಂಟ್ ತೊಗೋತಾರ ಸರ್.
ಹ್ಞೂ ಹ್ಞೂ
ಅದು ಮಟ್ರಲ್ ಅದು ಎಲ್ಲ ಅವ್ರು ಮಾಲಕರು ಕೊಡಿಸ್ಕೊಡ್ಬೇಕ್ರಿ.
ಓ, ಮೆಟೀರಿಯಲ್ ಎಲ್ಲ ಅವ್ರು ಕೊಡಿಸ್ಬೇಕು.
ನಾವು ಗುತ್ತಿಗೆ ಕೊಟ್ಟ ಕೆಲಸ ಮಾಡೋದಿಲ್ರಿ.
ಹಾಂ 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 ಗುತ್ತಿಗೆಗೋಸ್ಕರ ಹೌದಾ?
ಇಲ್ರಿ.
ಈಗ ಮೆಟೀರಿಯಲ್ ಎಲ್ಲ ತರ್ಸ್ಕೊತೀರಾ?
ಹಾ, ಎಲ್ಲ ಅವ್ರು ಕೊಡಿಸ್, ಹಾ, ಅವ್ರೆಲ್ಲ ಕೊಡಿಸ್ಕೊಟ್ರಂದ್ರ ನಾವ್ ಎಲ್ಲ ಫೋನ್ಯಾಗ ಹೇಳ್ತೇವ್ರಿ.
ಓನರ್ ಹತ್ರ? ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಹೋಗಿ ನೋಡ್ ಬಾ ಅಂದ್ರು ನೋಡಿ ಬಂದು ಅವ್ರಿಗೆ ಹೇಳ್ತೇವ್ರಿ.
ಹ್ಞೂ ಹ್ಞೂ
ನಾವು ಮಾಲ್ ಹೇಳ್ತೇವ್ ಅವ್ರಿಗೆ ಇದಿಷ್ಟ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಕೊಡಿಸ್ಕೊಡೋಣ, ನಾವು ಎಲ್ಲ ಅಲ್ಲಿ ಸ್ಕೇಪುಟ್ ಮ್ಯಾಗ ನಾವು ತಗೋತೇವ್ರಿ ಅಮೌಂಟ್.
ಇವಾಗ ನಿಮಗೆ ಫೋನ್ ಮಾಡಿದ್ರೆ ಲೊಕೇಶನ್ಗೆ ಹೋಗಿ ಜಾಗ ನೋಡ್ತೀರಾ?
ಹಾ, ಜಾಗ ನೋಡ್ಕಿಸಿಂದ ಅದು.
ಹಾಂ, ಏನೇನು ಬೇಕು ಅಂತ.
ಹಾ, ಯಾವ ತರ ಕುಂಡಿರ್ತೈತಿ, ಹೆಂಗ್ ಕುಂಡಿರ್ತೈತಿ, ಅದು ಮಟ್ರಲ್ ಎಷ್ಟ್ ಆಕೈತಿ, ಅದಕ್ಕೆ ಯಾವ ತಗೋಬೇಕು ಅನ್ನೋದು ನಾವ್ ಹೇಳ್ತೇವ್ರಿ ಸರ್.
ಹ್ಞೂ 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 ಹ್ಞೂ
ಆ ತರ ಅವ್ರು ಕೊಡಿಸ್ಕೊಟ್ರು ನಾವ್ ಅದೆಲ್ಲ ಮಾಡ್ತೇವ್ರಿ.
ಮೆಟೀರಿಯಲ್ ನಿಮ್ಮ ಹತ್ರ ಸಿಗ್ತವೆ, ಹೊರಗಡೆ ತರ್ಸ್ಕೊಳ್ತೀರಾ ಅದು?
ಇಲ್ರಿ, ಮಟ್ರಲ್ ನಮ್ ಕಡೆ ಏನ್ ಸಿಗುದಿಲ್ರಿ.
ಹಾಂ ಹಾಂ ತರ್ಸ್ಕೋಬೇಕು.
ಮಟ್ರಲ್ ಏನೈತಿ ಅಂಗಡಿಯಾಗ ತಗೋಬೋದ್ರಿ.
ಹ್ಞೂ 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 ಓಕೆ ಓಕೆ. ಈಗ ಇದು ಬಿಜಾಪುರನಾ?
ಹಾ, ಇರೋದು ಜಿಲ್ಲಾ ಬಿಜಾಪುರ ರೀ.
ಹ್ಞೂ ಹ್ಞೂ ಬಸವನ ಬಾಗೇವಾಡಿ ಸರೌಂಡಿಂಗು ಬಿಜಾಪುರ 300 ಕಿಲೋಮೀಟರ್ ಎಲ್ಲರೂ ಮಾಡ್ಕೊಡ್ತೀರಾ?
ಬಸವನ ಬಾಗೇವಾಡಿ. ಹಾ ರೀ. ಹಾ, ಬಿಜಾಪುರದಿಂದ 300 ಕಿಲೋಮೀಟರ್ ಎಲ್ಲಿ ಹಾ ರೀ.
300 ಕಿಲೋಮೀಟರ್ ಎಲ್ಲರೂ ಮಾಡ್ಕೊಡ್ತೀರಾ? ಓಕೆ ಓಕೆ ಇದು ವಿಸಿಟಿಂಗ್ ಕಾರ್ಡ್ ಏನಾದ್ರು ಇದೆಯಾ ಗಾಡಿದು ತೋ ನಿಮ್ಮದು?
ಹಾ ರೀ. ಯೂಸಿಂಗ್ ಐತಿ ಸರ್, ಅದು ನಂದು ಅದು ಇನ್ನ ರಿಟರ್ನ್ ಮಾಡ್ಸೋದೈತ್ರಿ ಅದಕ್ಕೆ.
ಹಾಂ ಹಾಂ ಹಾಂ
ಅದು ಬ್ಯಾರೆ ಊರ್ದೈತ್ರಿ.
ಹಾಂ ಹಾಂ
ಇಲ್ಲಿ ಸುತ್ತಮುತ್ತ ಹಳ್ಳಿಯಿಂದ ಐತ್ರಿ ಅದು.
ಹಾಂ ಹಾಂ
ಅದು ಬ್ಯಾರೆ ಮಾಡಿಸ್ಕಿಸಿಂದ ಬಿಡೋದೈತ್ರಿ ಅದು.
ಹೌದಾ?
ಹಾ ರೀ.
ಇವಾಗ ಅಮೌಂಟ್ ಯಾವ ರೀತಿ ತಗೊಳ್ತೀರಾ ಇದು?
ಅಮೌಂಟ್ ನಾವು ಸ್ಕೇಪುಡ್ ಮ್ಯಾಗ ತೊಗೋತೇವ್ರಿ.
ಹಾಂ.
ಮತ್ತು ದೊಡ್ಡ ಇದ್ದು ಅಂದ್ರೆ ಕಿಲೋದ ಮ್ಯಾಗ ತೊಗೋತಾರೆ.
ಹಾಂ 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 ಆ ರೀತಿ.
ಹಾಂ ರೀ.
ಇವಾಗ ಇಂದ ಕಿಲೋನ ಯಾವುದು?
ಕಿಲೋ ಅಂದ್ರೆ ಕೆಜಿ ಮ್ಯಾಗ ರೀ.
ಕೆಜಿ ಮೇಲೆ, ಹಾಂ.
ಹಾಂ ರೀ, ಅದು 35, 30 ಮಾಡ್ತಾರೆ ರೀ ಕೆಜಿ ಮ್ಯಾಗ.
ಹಾಂ ಹಾಂ ಹಾಂ
ಒಂದು ಪತ್ರಾಸ್ ಏನೈತಿ 100 ರೂಪಾಯ್ಕೊಂದು ಹೊಡಿತಾರೆ ರೀ.
ಹೌದು, ಒಂದು ಪತ್ರಾಸ್ ಅಂದರೆ?
100 ರೂಪಾಯಿ. ಒಂದು 100.
100 ರೂಪಾಯಿ. ಹ್ಞೂ ಹ್ಞೂ 100.
ಹಾಂ ರೀ, ಪತ್ರಾಸ್.
ಕೆಜಿ ಅಂದರೆ ಎಷ್ಟು?
ಕೆಜಿ ಅಂದ್ರ ಇದು ಕೆಬ್ಬಣದ ಇರ್ತೈತಲ್ರಿ.
ಹ್ಞೂ ಹ್ಞೂ ಹ್ಞೂ
ಅದು ತೂಕ ಮಾಡ್ಕೊಂಡ್ ಬರ್ತಾರೆ, ಇಷ್ಟೇ ಕೆಜಿ ಐತಂತೇಳಿ.
ಹ್ಞೂ ಹ್ಞೂ ಹ್ಞೂ
1 ಟನ್, 2 ಟನ್, 1 ಕ್ವಿಂಟೋಲ, 3 ಕ್ವಿಂಟೋಲ.
ಇವಾಗ 1 ಟನ್ ಅಂದರೆ ಒಂದು
1 ಟನ್ ಅಂದ್ರ 1000 ಕಿಲೋ ರೀ.
1000 ಕಿಲೋ. ಅಲ್ಲಿಗೆ ಅಮೌಂಟ್ ಎಷ್ಟಾಯಿತು?
ಅಮೌಂಟ್ ಅದು 30 ರೂಪಾಯಿ ಹಿಡ್ರಿ ನೀವು ಎಷ್ಟಕ್ಕೆ.
ಅಲ್ಲಿಗೆ 3000 ಆಗುತ್ತಾ, ಇಲ್ಲ 30,000 ಆಗುತ್ತಾ?
ಹಾಂ, 30,000.
30,000 ಆಗುತ್ತೆ 1 ಟನ್ಗೆ.
ಹಾಂ ರೀ, ಹಾಂ ರೀ.
ಕಬ್ಬಿನ ಲೆಕ್ಕ ತಗೊಂಡ್ರೆ.
ಹಾಂ, ಅಷ್ಟು ಆಗ್ತದೆ ರೀ.
ಹ್ಞೂ, ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಲ್ಲ ನಾವು.
ಹಾಂ ರೀ.
ನಿಮ್ಮದು ಏನು ವಿಸಿಟಿಂಗ್ ಕಾರ್ಡ್ ನಂಬರ್ ಕೊಡ್ತೀವಿ.
ಹಾಂ ರೀ.
ನಮ್ಮ ಕಡೆ ಯಾರು ಫೋನ್ ಗೀನ್ ಮಾಡಿದ್ರೆ, ಸೆಟ್ ಗಿಟ್ ಬೇಕು ಅಂದರೆ ಹೋಗಿ ಮಾಡಿಕೊಡಿ ಅಣ್ಣ.
ಹಾಂ ರೀ. ಓಕೆ.